ನಮಸ್ತೆ ಎಲ್ಲ ಕೃಷಿ ಮಿತ್ರರಿಗೆ. ನನ್ನ ಹೆಸರು Manjunath Kamdolli, I P L Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಟೊಮೆಟೊ ಬೆಳೆಯಲ್ಲಿ ಸುರಂಗಿ ಹುಳು ಅಥವಾ ಟೋಟಾ ಅಬ್ಸಲ್ಯೂಟಾ ಅಥವಾ leaf miner ಅನ್ನೋ ಒಂದು ಕೀಟದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವಿಲ್ಲಿ ನೋಡ್ಬೋದು, ಇದು leaf miner ಅಥವಾ ಟೂಟಾ ಅಬ್ಸಲ್ಯೂಟಾ ಅಥವಾ ಸುರಂಗಿ ಹುಳು ಮಾಡಿರುವಂಥ ಒಂದು ಕೀಟದ ಬಾಧೆಯಾಗಿದೆ. ಸೊ ಈ ಕೀಟ ಯಾವ ಥರ ಒಂದು ಹಾನಿಯನ್ನು ಉಂಟು ಮಾಡುತ್ತದೆ ಅಂತ ಅಂದರೆ, ಇದರ ಮರಿ ಹುಳುಗಳು, ಈ ಕೀಟದ ಮರಿ ಹುಳುಗಳು ಎಲೆಯ ಎರಡು ಪದರದ ನಡುವೆ ಏನು ಮಾಡುತ್ತಂದರೆ, ಒಳಗಿರೋ ಅಂತಹ ಕ್ಲೋರೋಫಿಲ್ ಅಥವಾ ಪತ್ರ ಹರಿತ್ತು ಏನಂತೀವಿ, ಇದನ್ನು ತಿಂದುಕೊಂಡು ಬಂದು ಸುರಂಗಿ ಆಕಾರದ ಒಂದು ಗೆರೆಗಳನ್ನು ಮಾಡಿ ಸಂಪೂರ್ಣವಾಗಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಕುಂಠಿತ ಮಾಡಿ ಈ ರೋಗ ಬೆಳೆಯನ್ನು ಬೆಳೆಯ ಹಾನಿ ಬೆಳೆಯಲ್ಲಿ ಹಾನಿ ಮಾಡಿ ಬೆಳೆಯನ್ನು ಕುಂಠಿತಗೊಳಿಸೋದಾಗ್ಲಿ ಮತ್ತು ಇಳುವರಿಯನ್ನು ಕುಂಠಿತಗೊಳಿಸೋದಾಗ್ಲಿ ಈ ಥರ ಒಂದು ಇದರ ಹಾನಿಯಾಗಿರುತ್ತದೆ. ಸೊ ಈ ಕೀಟವನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕಂದ್ರೆ, ಮೊದಲಿಗೆ ನಾವು ಎಕರೆಗೆ ಹತ್ತರಿಂದ ಹದಿನೈದು pheromone traps ಅಂತಂದು ಬರ್ತವೆ. pheromone traps ಅನ್ನು ಎಕರೆಗೆ ಹತ್ತರಿಂದ ಹದಿನೈದು ಅಳವಡಿಸಿರೋದ್ರಿಂದ ನಾವು ಈ ರೋ ಈ ಕೀಟವನ್ನು ಒಂದು ಮಟ್ಟಿಗೆ ನಾವು ಕಂಟ್ರೋಲ್ ಮಾಡ್ಬೋದು. ನಂತರ ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತಂದು ಬರ್ತವೆ. ಯೆಲ್ಲೋ ಟಿಕ್ಕಿ ಸ್ಟಿಕ್ಕಿ ಟ್ರ್ಯಾಪ್ಸನ್ನು ಎಕರೆಗೆ ಹತ್ತರಿಂದ ಹನ್ನೆರಡು ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ಗಳನ್ನ ಗಿಡದ ತೋಟದಲ್ಲಿ ಅಳವಡಿಸಿರುವುದರಿಂದ ಈ ಈ ಕೀಟದ ಅಡಲ್ಟ್ ಏನಿರುತ್ತೆ ಅದನ್ನು ಕಂಟ್ರೋಲ್ ಮಾಡೋದ್ರಿಂದ ಈ ತಕ್ಕ ಮಟ್ಟಿಗೆ ಇರೋ ಈ ಕೀಟವನ್ನು ಕಂಟ್ರೋಲ್ ಮಾಡ್ಬೋದು. ಕೆಮಿಕಲ್ ಸ್ಪ್ರೇ ಮಾಡೋದ್ರಿಂದ ಯಾವ ಥರ ಈ ಕಂಟ್ರೋಲ್ ಮಾಡ್ಬೋದು ಅಂದರೆ, ಧನುಕದ ಲಾನೆವೋ ಅಂತಂದು ಬರುತ್ತೆ, ಎಥೋಫೆನ್ಪ್ರಾಕ್ಸೋ ಪ್ಲಸ್ ಬೈಫೆಂತ್ರಿನ್ ಅನ್ನೋ ಒಂದು ಕೆಮಿಕಲ್ ಹೊಂದಿರೋದು. ಮತ್ತು ಆಮೇಲೆ ಬಾಯರ್ನ ಲಾಲೆಮೋ ಇದೆ, ಮತ್ತು ಆಮೇಲೆ ಪಿ ಐನ ಬ್ರೋಫ್ರಿಯಾ ಇದೆ. ಈ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಈ ಕೀಟವನ್ನು ನಾವು ಕಂಟ್ರೋಲ್ ಮಾಡೋದು. ಅದೇ ರೀತಿ ಬಯೋಲಾಜಿಕಲ್ ಬಯೋಲಾಜಿಕಲ್ ಜೈವಿಕವಾಗಿ ನಾವು ಯಾವ ರೀತಿ ಈ ಕೀಟವನ್ನು ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಅಂದರೆ, ದಮನ್ ಮತ್ತು ಕಾಲಿಚಕ್ರ ಅನ್ನೋ ಒಂದು I P L ಬಯೋಲಾಜಿಕಲ್ಸ್ನ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡೋದ್ರಿಂದ ಈ ಕೀಟದ ಬಾಧೆಯನ್ನು ನಾವು ಕಂಟ್ರೋಲ್ ಮಾಡಬಹುದು. ಧನ್ಯವಾದಗಳು.